ಈ ರೀತಿಗೆ ಪ್ರೀತಿಯಿಂದ ವೆಲ್ಕಮ್ ಮಾಡಿದಕ್ಕೆ ಥ್ಯಾಂಕ್ ಯು ಆಲ್ ಆಫ್ ಯು ಥ್ಯಾಂಕ್ ಯು ಸೋ ಮಚ್ನ್ ಫಾರ್ ಫಸ್ಟಿಂಗ್ ಯಾಸ್ ಒಂದಿನೆಲ್ಲ ಮಾಧ್ಯಮ ಮಿತ್ರರಿಗೆ ಕೂಡ ನಮಸ್ತೆ ಹೇಳ್ತಾ ಎಲ್ಲ ನನ್ನ ಸ್ನೇಹಿತರಿಗೆ ಯು ಒಂದು ಅದ್ಭುತವಾದ ಜಾಗ ನಿಮ್ಮ ಮಧ್ಯದಲ್ಲಿ ಒಂದು ಪುಟ್ಟ ರೀತಿಯಲ್ಲಿ ಒಂದು ಆಡಿಯೋ ಒಂದು ಲಿರಿಕಲ್ ವಿಡಿಯೋ ಲಾಂಚ್ ಮಾಡೋಕ್ಕೆ ಅವಕಾಶ ಆಯಿತು ಐ ಆಮ್ ವೆರಿ ಹ್ಯಾಪಿ ಫರ್ ದರ್ ಐ ಮಸ್ಕೋಸ್ ಒಂದು ಎರಡೂವರೆ ವರ್ಷ ಆದಮೇಲೆ ಅದು ರಿಲೀಸ್ ಆಗ್ತಾ ಇದೆ ಡಿಲೇ ಆಗಿದ್ದಕ್ಕೆ ಸಾವಿಗ್ ಹೇಳ್ತಾ ಬಂದಿರೋಲ್ಲ ನನ್ನ ಸ್ನೇಹಿತರಿಗೆ ಮ್ಯಾಕ್ಸ್ ತಂದಕ್ಕೆ ಮತ್ತೊಮ್ಮೆ ಇಲ್ಲಿ ನನ್ನ ಸ್ವಾಗತವನ್ನು ಹೇಳ್ತಾ ಇಪ್ಪತ್ತೈದನೇ ತಾರೀಕು ಭರ್ಜರಿ ಅಲ್ಲಿ ನಿಮ್ಮ ಪ್ರೀತಿ ವಿಶ್ವಾಸ ಎರಡೂವರೆ ವರ್ಷ ಸಿನಿಮಾ ರಿಲೀಸ್ ಆಗೋದು ದೊಡ್ಡದಲ್ಲ ಆಗದೇರೋದು ಬಟ್ ನೀವು ತೋರಿಸೋವಂಥ ಒಂದು ಪ್ರೀತಿ ಜನ ಅದು ಯಾವತ್ತು ಯಾವತ್ತು ನಮ್ಮ ಶಕ್ತಿನ ನಮ್ಮ ಕಡೆಯಿಂದ ಕಿತ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಲೇಟಾಗಿ ಬರ್ಬೋದು ಬರ್ತೀವಿ ಬರ್ತೀನಿ ಥ್ಯಾಂಕ್ ಯು ಆಲ್ ಲವ್ ಯು ಆಲ್ ಮ್ಯಾಕ್ಸ್ ಮ್ಯಾಕ್ಸಿಮಮ್ ಮುಂದೆ ಬರ್ತಾ ಇದೆ ನೋಡಿ ಪ್ರೀತಿಯಿಂದ ಪ್ರೋತ್ಸಾಹ ಇವರೆಲ್ಲ ತುಂಬಾ ಜನ ಹೊಸ ಕಲಾವಿದರ ಇದರಲ್ಲಿ ಎಲ್ಲರಿಗೂ ಬೇಕು ಅಂತ ಹೇಳ್ತಾ ಇನ್ನೊಂದು ಇದು ಈ ಮಟ್ಟಕ್ಕೆ ಬರಬೇಕಾದ್ರೆ ನಾನು ಒಬ್ಬ ವ್ಯಕ್ತಿಗೆ ನಾನು ಥ್ಯಾಂಕ್ಸ್ ಹೇಳಬೇಕು ರಾಕ್ಲಾಮ್ ಇಂಟ್ರೆಸ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಆಲ್ ದಿಸ್ ಎಲ್ಲರೂ ಟೇಕ್ ಯು